ರಶೀದ್ ಖಾನ್ ಹೋದ ದಿನ ಹತ್ತುಬಿಟ್ಟೆ ಆ್ಯಕ್ಚುಲಿ ನಾನು.
ಹ್ಮ್ ಹ್ಮ್
ಅದು ಭಾಳ ದುಃಖಕರವಾದಂಥ ಒಂದು
ಹ್ಮ್
ಇನ್ಸಿಡೆಂಟ್ ಅದು. ರಶೀದ್ ಖಾನ್ ಅಂದರೆ ಭಾಳ ಇದಿತ್ತು ನನಗೆ.
ಅಂದರೆ ರಂಗಭೂಮಿ ಬಗ್ಗೆ ಅಷ್ಟೊಂದು ಹುಚ್ಚು ನಿಮಗೆ.
ಅಯ್ಯೋ ಅಯ್ಯೋ, ನಮಗೆಲ್ಲ ಯಾವಾಗಲಿಂದ ಇವನ್ ಚಿಕ್ಕ ವಯಸ್ಸಿಂದಾನು ಅಷ್ಟೇ ನಮಗೆ.
ಬಣ್ಣ ಹಚ್ಲಿಕ್ಕೆ ಶುರು ಮಾಡಿದ್ದು ಭಾಳ ಚಿಕ್ಕವರಿದ್ದಾಗಿಂದ.
ಭಾಳ ಹುಡುಗ, ಹೈಸ್ಕೂಲ್ ಹುಡುಗ ಆಗಿದ್ದಾಗ ನಾನು.
ಹ್ಮ್
ನನಗೆ ಒಂದು ಬಯಲಾಟದಲ್ಲಿ ಒಂದು ಪಾರ್ಟ್ ಕೊಟ್ಟಿದ್ದರು ನನಗೆ, ಒಂದು ಬರೀ ಸಖಿ ನಂದು ಅಷ್ಟೇ, ಸಖಿ ಪಾರ್ಟು.
ಹ್ಮ್
ರಾಜ್ಕುಮಾರಿಗೆ ನಾನು ಸಖಿ, ನಾನು ಅವಳಿಗೆ ಹೋಗಿ ಏನೋ ಕೊಡಬೇಕು, ಹಣ್ಣು ಹಂಪಲು ಇವೆಲ್ಲ.
ಜೊತೆಗಾತಿ. ಹ್ಮ್ ಹ್ಮ್
ಆಮೇಲೆ ನಾನು ಸೈಯದ್ ಹುಸೇನ್ ಅಂತ ನಮ್ಮ ಡ್ರಾಮಾ ಮೇಷ್ಟ್ರು, ಭಾಳ ಒಳ್ಳೆ ಮನುಷ್ಯ, ಗ್ರೇಟ್ ಮ್ಯಾನ್.
ಹ್ಮ್
ಹಾಂ, ಅಳ್ತಾ ಕೂತ್ಬಿಟ್ಟೆ, ನನಗೆ ಹಾಡಿಲ್ಲ ಅಂತ.
ಹ್ಮ್ ಒಂದು ಹಾಡು.
ಅಲ್ಲೇ ಬರ್ಕೊಂಡ್ಬಿಟ್ರು, ವನವೆಂತು ಸೌಖ್ಯವೇ ರಾಣಿ ಅಂತ, ಜಂಬು ಜಂಬೀರ ಜಾಲಕರ್ಜೂರ ಅಂತ ಅಂದ್ಬಿಟ್ಟು ಅವ್ ಬರ್ಕೊಟ್ಬಿಟ್ಟು ಅದನ್ನೇ ಹೇಳ್ಕೊಂಡು ಹೋಗ್ಬಿಟ್ಟೆ ನಾನು. ಅದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸು.
ಬಟ್ ಥಿಯೇಟರ್ನ ನಿಮ್ಮ ಅನುಭವ ಇದೆಯಲ್ಲ, ಆ ಆ ಅನುಭವಕ್ಕಿಂತ ಆ ಅನು ಆ ಅನುಭವಕ್ಕಿಂತ ಭಿನ್ನವಾದ ಅನುಭವ ಸ್ಕ್ರೀನ್ ಸ್ಮಾ ಸ್ಮಾಲ್ ಸ್ಕ್ರೀನ್ ಮೇಲೆ ಬಣ್ಣ ಹಚ್ಚೋದು.
ಹಾಂ, ಯಾ ಹಾಂ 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 ಸ್ಮಾಲ್ ಸ್ಕ್ರೀನಲ್ಲಿ ಬಣ್ಣ ಹಚ್ಚಿದ್ದು ನಾನು ಫಸ್ಟ್ ಆಕ್ರಮಣ ಒಂದು ದು ಹಾಂ ಅವ್ರದ್ದು ಒಂದು ಸತಿ ಟಿ ಎನ್ ನರಸಿಂಹನ್ ಅಂತ ಇದ್ದವು ಥಿಯೇಟರ್ ಡೈರೆಕ್ಟ್ರು.
ಹ್ಮ್ ಗಿರೀಶ್ ಕಾಸರವಳ್ಳಿ ಅವರ ಸಿನಿಮಾದಲ್ಲಿ. ಹೌದು, ಇದ್ರ ಬಗ್ಗೆ ಕೈಲಾಸಂ ಬಗ್ಗೆ ನಾಟಕ ಬರೆದಿದ್ದಾರಲ್ಲ,
ಹಾಂ, ನಾನು ಅವನೇ ಟಿ ಪಿ ಕಲರ್ಸ್ ಅಂತ ಬರ್ತಿದ್ದ. ಆಮೇಲೆ ಅದು ಟ್ವೆಂಟಿ ಒನ್ ಮಾ ಮಾವಳಿ ಸರ್ಕಲ್ಲು, ಹಾಂ, ಟಿಪಿಕಲ್ ಟಿ ಪಿ ಕಲರ್ಸ್ ಅಂತ.
ಟಿಪಿಕಲ್, ಅದೇ ಟಿಪಿಕಲ್ ಟಿಪಿಕಲ್. ಹ್ಮ್ ಹ್ಮ್
ಸೊ ಅವನು ಆಮೇಲೆ ಡಿ ಆರ್ ನಾಗರಾಜ್ ಕದಡಿದ ನೀರು ಅವನೇ ಡೈರೆಕ್ಟ್ ಮಾಡಿದ್ದು.
ಹ್ಮ್
ಕದಡಿದ ನೀರು ಅಲ್ಲ ಇದು, ಅದು ಕತ್ತಲೆ ದಾರಿ ದೂರ, ಇವಂದು ಚೆಕೋದು ವಾರ್ ನಂಬರ್ ಸಿಕ್ಸ್ ಅಂತ ಐತಲ್ಲ ಅದು ಅದು.
ಹ್ಮ್ ಹಾಂ
ಸೊ ಅವನು ರೂಮಲ್ಲಿ ಯಾವಾಗಲೂ ಇರ್ತಾಯಿದ್ದೆ ನಾನು ಇದರಲ್ಲಿ, ಒಂಥರ ನಾಟಕದ ಅಂತ ಅವನುವೆ.
ಹ್ಮ್ ಹ್ಮ್
ಆವಾಗ ಅಲ್ಲಿ ಗಿರೀಶ್ ಕಾಸರವಳ್ಳಿ ಬಂದರು, ಯಾವುದೋ ಒಂದು ರೋಲ್ಗೆ ಒಬ್ಬನ ಹುಡುಕ್ತಾ ಇದ್ದೀನಿ ಅಂತ.
ಹ್ಮ್
ಹಾಂ, ನೀವು ಮಾಡಿರಿ ಅಂತ ಅಂದರು ನನಗೆ.
ಹಾಂ
ಯಾಕೆಂದರೆ ಭಾಳ ದುಷ್ಟನ ಪಾರ್ಟ್, ಅದಕ್ಕೋಸ್ಕರ ನೀವು ಮಾಡಿದ್ರು. ಏನು ಸಾರ್ ಇಷ್ಟು ಮೆತ್ತಗಿದ್ದೀನಿ ನನಗೆ ಹೇಳ್ತಿದ್ರು. ಇಲ್ಲ ನೀವು ಮಾಡೇ ಮಾಡ್ತೀರ ಅಂತ.
ಬಟ್ ಅಲ್ಲಿನ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಥಿಯೇಟರ್ನ ಎಕ್ಸ್ಪೀರಿಯನ್ಸ್ಗೂ ಬಿಗ್ ಸ್ಕ್ರೀನ್ ಸ್ಮಾಲ್ ಸ್ಕ್ರೀನ್ ಎಕ್ಸ್ಪೀರಿಯನ್ಸ್ಗೆ ಏನು ಡಿಫ್ರೆನ್ಸ್ ಅಂತ?
ಥಿಯೇಟರಲ್ಲಿ ಏನಪ್ಪ ಅಂದರೆ, ನೀವು ಬಿಗ್ ಸ್ಕ್ರೀನಲ್ಲಿ ನಿಮ್ಮನ್ನು ಬೇಕಾದ್ರೆ ಐವತ್ತು ಟೇಕ್ ತೊಗೋಬೋದು, ಥಿಯೇಟ್ರಲ್ಲಿ ಒಂದೇ ಟೇಕು.
ಹಾಂ ಹ್ಞೂ
ನೀವೇನಾರ ಬಾಯಿ ತಡವರ್ಸಿದ್ರೆ ಮುಗೀತು ಅಲ್ಲಿಗೆ, ಫಿನಿಶ್ಡ್ ನಾಟಕ.
ಆಟನೇ ಮುಗೀತು, ಆಟನೇ ಮುಗೀತು ಅಲ್ಲಿಗೆ.
ಹ್ಞೂ, ಆಟನೇ ಮುಗೀತು ಅಲ್ಲಿಗೆ ಅಷ್ಟೇ, ಆ ಥರ. ಅದೇ ಇದ್ರಲ್ಲಾದರೆ ನೀವು ಒಂದು ಅಥವಾ ನಾನು ಆ್ಯಕ್ಚುಲಿ ನಾನು ಫಸ್ಟು ಸೀತಾರಾಮ್ದು ಆಸ್ಫೋಟ ಅಂತ ಸೀರಿಯಲ್ಲು ದೂರದರ್ಶನಕ್ಕೆ ಬಂದಿತ್ತಲ್ಲ, ಅದರಲ್ಲಿ ಫಸ್ಟ್ ಶಾರ್ಟ್ ಫಸ್ಟ್ ಟೇಕು ನಂದು ಓಕೆ ಆಯಿತು.
ಹೌದು. ಹ್ಞೂ ಹ್ಞೂ
ಹಾಗಾದರೆ ಎಲ್ರಿಗೂ ಸ್ವೀಟ್ ಕೊಡ್ತಾರೆ ಆ್ಯಕ್ಚುಲಿ.
<laughs> ಹ್ಞೂ
ಅದರಲ್ಲ ಅದರಲ್ಲೂ ಒಬ್ಬ ನಿರುದ್ಯೋಗಿ ಪಾರ್ಟ್ ಮಾಡಿದ್ದೆ, ಅದರಲ್ಲೂ ಮಾಡಿದ್ದೆ, ಮಿಸ್ಟರ್ ನಿರುದ್ಯೋಗಿ ಅದರಲ್ಲೂ ಮಾಡಿದ್ದೆ ನಾನು.
ಬಟ್ ನೀವು ಸೀತಾರಾಮನ್ನ ಬೇರೆ ಸೀರಿಯಲ್ಗಳಲ್ಲೂ ಕೂಡ ಮಾಡಿದ್ದೀರಿ.
ಹ್ಞೂ ಹೌದು,
ಸೀತಾರಾಮ್ ಜೊತೆ ವರ್ಕ್ ಮಾಡೋದಕ್ಕೂ ಬೇರೆಯವ್ರ ಜೊತೆ ವರ್ಕ್ ಮಾಡೋದಕ್ಕೂ ಏನು ಡಿಫ್ರೆನ್ಸ್ ಅನಿಸುತ್ತೆ? ಇವ್ರು ನೀವು ಸ್ನೇಹಿತರು ಕೂಡ ಅಲ್ವಾ ಆ್ಯಕ್ಚುಲಿ, ಕ್ಲಾಸ್ಮೇಟ್ಸು.
ಹ್ಞೂ ಬಟ್ ಸೀತಾರಾಮು ಏನಂದರೆ, ಅವನು ಈ ಒಬ್ಬ ಡೈರೆಕ್ಟ್ರು ಯಾವಾಗಲೂ ಭಾಳ ತೃಪ್ತಿಯಿಂದ ಇರಬೇಕು.
ಹ್ಞೂ
ಇದೊಂದು ಸೀನ್ ನಂಗೆ ತೃಪ್ತಿ ಆಯಿತು ಅಂದ್ಬಿಟ್ರೆ ಅಲ್ಲಿ ಮುಗೀತದು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಡೈರೆಕ್ಟ್ರು ಯಾವತ್ತೂ ಸ್ಯಾಟಿಸ್ಫೈ ಆಗಬಾರ್ದು.
ಹ್ಞೂ ಬೆಟರ್ ಮಾಡ್ಬೇಕಂತಿರ್ಬೇಕು ಅದು.
ಆಮೇಲೆ ಅದನ್ನು ಎ ಹಾಂ ಅದು ಇನ್ನೂ ಬೆಟರ್ ಮಾಡ್ಬೋದಾಗಿತ್ತು, ಇನ್ನೂ ಈ ಥರ ಮಾಡ್ಬೋದಾಗಿತ್ತು.
ಹ್ಞೂ ಹ್ಞೂ
ಅವ್ನು ಕಾರಲ್ಲಿ ವಾಪಸ್ ಬರ್ತಾ ನಾನು ಒಂದು ಎಮೋಷನಲ್ ಸೀನ್ ಮಾಡಿಬಿಟ್ಟಿದ್ದೆ.
ಹ್ಞೂ
ಓ ನಿನ್ನ ಬರೀ ತಮಾಷೆ ಮಾಡ್ತೀವಿ, ಒಂದು ಎಮೋಷನಲ್ ಮಾಡಿಸ್ಬಿಟ್ಟು ನಾನು ನಿನ್ನ ಹತ್ರ ಅಂತ.
<laughs>
ಇದೇ ಮತ್ತು ಮಗಳು ಜಾನಕಿಲ್ಲ ಆ್ಯಕ್ಚುಲಿ.
ಹಾಂ
ಇನ್ಫ್ಯಾಕ್ಟ್ ನನಗೆ ಎಮೋಷನಲ್ ಸೀನ್ ಮಾಡೋದೇ ಇಷ್ಟ.
ಹ್ಞೂ ಬಟ್ ಆ್ಯಕ್ಟಿಂಗ್ ಇದೆಯಲ್ಲ, ಅದು ಕೂಡ ಇನ್ನೊಂದು ಬಗೆಯ ಪರಕಾಯ ಪ್ರವೇಶ.
ಹ್ಞೂ ಹೌದೌದು, ಕರೆಕ್ಟ್ ಕರೆಕ್ಟ್. ಆ್ಯಕ್ಟಿಂಗ್ ಇದೆಯಲ್ಲ, ಅದು ಪರಕಾಯ ಪ್ರವೇಶ ಅಂದರೆ you have to ಅಲ್ಲೇ ನೀವು ಅದನ್ನು ಇದು ಮಾಡಬೇಕಲ್ಲ, you have to leave that role actually ಅಲ್ವಾ?
ಹ್ಞೂ ಬಟ್ ನೀವು ನೀವು ಆಗಿರೋದಿಲ್ಲ ಅವಾಗ.
ಹೌದೌದು, ಕರೆಕ್ಟ್ ಕರೆಕ್ಟ್, ಅದೇನೋ ನಿಜ.
ಆ ಡಿಟ್ಯಾಚ್ಮೆಂಟು ಮತ್ತೆ ಅಟ್ಯಾಚ್ ಆಗೋದೆ ಹಂಗೆ.
ಹಾಂ ಹಾಂ ಅಟ್ ಅದು ಅಟ್ಯಾಚ್ ಆದ ಆಗಿದ್ದು ಅವು ಇವರು ನಾಟಕ ಸ್ಪಾನ್ಸರ್ ದುಡ್ಡು ಕೊಡದೇ ಇದ್ದಾಗ. ಒಂದು ಸತಿ ಈ ಸಾಂಗ್ ಆ್ಯಂಡ್ ಡ್ರಾಮಾ ಡಿವಿಷನ್ನವರು ಮಾತಾಡೋ ಪಾತ್ರಕ್ಕೆ ನೂರು ರೂಪಾಯಿ, ಮಾತಾಡದೇ ಇರೋ ಪಾತ್ರಕ್ಕೆ ಐವತ್ತು ರೂಪಾಯಿ ಅಂತ ಇಟ್ಟಿದ್ರು.
ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮ ಆರ್ ನಾಗೇಶ್ ಅಂತ ಗೊತ್ತಲ್ಲ ಇಲ್ಲ, ಅವನು ಹಿಂಗೆ ಆಯಿತು.
ಗೊತ್ತು ನಾಗೇಶ್. ಹ್ಞೂ
ಇನ್ಯಾರೋ ಒಬ್ಬ ಅವ್ನು ನಾಟಕ ಮಾಡಿಸ್ತಾ ಇದ್ದ ಸಾಂಗ್ ಆ್ಯಂಡ್ ಡ್ರಾಮಾಯಿಂದ.
ಹ್ಞೂ
ಇವನಿಗೆ ಮಾತಾಡದೇ ಇರೋ ಪಾರ್ಟು ಇವನಿಗೆ ಸುಮ್ಮನೆ ಕಾವಲ್ಗಾರ ಥರ ನಿಂತಿದ್ದಾನೆ ಅಷ್ಟೇ ಒಬ್ಬ.
ಹ್ಞೂ ಹ್ಞೂ
ನಿಂತಿದ್ದಾಗ ಸರಿ ಮಹಾರಾಜರು ಬರ್ತಾರೆ ಸ್ಟೇಜಿಗೆ, ಅವನು ನೂರು ರೂಪಾಯಿ ಇಸ್ಕೋಬೇಕು ನೋಡಿ, ಹೀಗೆ ಬನ್ನಿ ಮಹಾಸ್ವಾಮಿ ಅಂದ್ಬಿಟ್ಟು ಅವನು.
<laughs>
ಆಮೇಲೆ ಅವನಿಗೆ ನೂರು ರೂಪಾಯಿ ಕೊಡಲೇಬೇಕಾಯ್ತು.
ನಿಮ್ಮ ಸಂಗೀತದ ಆಸಕ್ತಿ?
ಸಂಗೀತದ ಆಸಕ್ತಿ ನನಗೆ ಭಾಳ ಚಿಕ್ಕ ವಯಸ್ಸಿಂದಾನು ಇತ್ತು. ಅಂದರೆ ನಮ್ಮ ತಂದೆ ಪಾಠ ಹೇಳ್ಕೊಡೋರಲ್ಲ ಮನೇಲೆ, ಹಾಂ ವೀಣೆ ಹೇಳ್ಕೊಡ್ತಾಯಿದ್ರು ಅವರು ಮನೆಯಲ್ಲಿ.
ಹ್ಞೂ ಏನು ವೀಣೆ ನುಡಿಸ್ತಾರೆ?
ಈ ಬೆಟ್ಟದಪುರದಲ್ಲಿ ಹೇಳ್ಕೊಡೋರು, ಶೃಂಗೇರಿಯಲ್ಲಿ ಹೇಳ್ಕೊಡೋರು.
ಹ್ಞೂ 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 ನಿಮ್ಮ ತಂದೆ ಆಸ್ಥಾನ ವಿದ್ವಾನ್ರಾಗಿದ್ದರು ಅಥವಾ ಅಜ್ಜ?
ಹಾಂ ಹೌದು, ಅಂದರೆ ವೆಂಕಟಗಿರಿಯಪ್ಪನವರು ಅಂತ ಇದ್ದರು, ಮೈಸೂರು.
ಹಾಂ, ವೆಂಕಟಗಿರಿಯಪ್ಪ ವೀಣೆ ಉಂಟು.
ಹಾಂ, ವೀಣೆ ವೆಂಕಟಗಿರಿಯಪ್ಪನವರು ಅವ್ರ ಶಿಷ್ಯ ನಮ್ಮ ತಂದೆ.
ಹ್ಞೂ
ವೀಣೆ ಶೇಷಣ್ಣವರು ಗುರುಗಳು, ಇವ್ರಿಗೆ ವೆಂಕಟಗಿರಿ ಇವ್ರಿಗೆ ಗುರುಗಳ ಗುರುಗಳು ಆ್ಯಕ್ಚುಲಿ.
ವೆಂಕಟಗಿರಿಯಪ್ಪ ಹೌದು. ಹ್ಞೂ
ಸೊ ಮನೆಯಲ್ಲಿ ಏನಂದರೆ ವೀಣೆ ಎರಡು ಮೂರು ವೀಣೆ ಇರೋದಲ್ಲ, ವೀಣೆ ಭಾಳ ನಾ ಹಾಗೆ ಅವರು ನೋಡ್ತಿದ್ದಾಗಲೇ ಬಾರಿಸ್ತಾ ಇದ್ದೆ ನಾನು, ಬಾರಿಸ್ಕೋತೆ ಹಾಗೆ ಬಂದ್ಬಿಡ್ತದೆ ಆ್ಯಕ್ಚುಲಿ.
ಹ್ಞೂ ಓಕೆ.
ಅದೊಂಥರ ಜೆನೆಟಿಕಲ್ ಇದು ಟ್ರಾನ್ಸ್ಫಾರ್ಮೇಷನ್ ಅಂತಾರಲ್ಲ.
ಏನೇನು ನುಡಿಸ್ತೀರಿ?
ನಾನು ಸಿನಿಮಾ ಹಾಡುಗಳಷ್ಟೇ ಅಲ್ಲ,
ಕ್ಲಾಸಿಕಲ್ಗೆಲ್ಲ ಹೋಗಲ್ಲ?
ಕ್ಲಾಸಿಕಲ್ಲು ತುಂಬ ಕೇಳ್ತೀನಿ ನಾನು ಆ್ಯಕ್ಚುಲಿ. ಕ್ಲಾಸಿಕಲ್ನ ಹಿಂದೂಸ್ತಾನಿ ಭಾಳ ಇಷ್ಟ ನನಗೆ.
ಹ್ಞೂ ಹ್ಞೂ
ಹಿಂದೂ ರಶೀದ್ ಖಾನ್ ಹೋದ ದಿನ ಹತ್ತುಬಿಟ್ಟೆ ಆ್ಯಕ್ಚುಲಿ ನಾನು.
ಹ್ಞೂ ಹ್ಞೂ
ಅದು ಭಾಳ ದುಃಖಕರವಾದಂಥ ಒಂದು
ಹ್ಞೂ
ಇದು ಇನ್ಸಿಡೆಂಟ್ ಅದು. ರಶೀದ್ ಖಾನ್ ಅಂದರೆ ಭಾಳ ಇದಿತ್ತು ನನಗೆ.
ತುಂಬ ಲೈವ್ಲಿಯಾಗಿ ಹಾಡ್ತಿದ್ರು.
ಹೌದು, ಎಸ್ಪೆಷಲಿ ಆ ಒಂದು ಕಿರ್ವಾಣಿ ರಾಗಗಳು, ಆಮೇಲೆ ಇವನ್ ಯಾವುದೋ ಇದು ಯಾವುದಪ್ಪ ಅದು ಮೇಘಮಲ್ಲಾರು, ಆಮೇಲೆ
ಹೌದು. ಹ್ಞೂ
ಈ ರಾಗಗಳೆಲ್ಲ ಒಂದು used to live in that actually.
ಸಂಗೀತದ ಆಸಕ್ತಿ ಇದೆಯಲ್ಲ, ಅದು ಕೊಡುವ ಒಂದು ಭಾವ ತೀವ್ರತೆ, ಒಂದು ಆತ್ಮ ಸಂತೋಷ, ಒಂದು ಸಮಾಧಾನ, ಒಂದು ನೆಮ್ಮದಿ, ಒಂದು ವಿಸ್ತರಣೆ. ನನ್ನ ನಾನು ಹಾಡು ಕೇಳ್ತಾ ಇರುವಾಗ ನನ್ನ ಪರ್ಸ್ನಾಲಿಟಿಯ ವಿಸ್ತರಣೆ ಕೂಡ ಆಗ್ತಾ ಇರ್ತದೆ. ಇದು ಕೂಡ ನಿಮ್ಮ ಬರವಣಿಗೆಗೆ, ನಿಮ್ಮ ನಾಟಕಕ್ಕೆ ಸಂಬಂಧ ಕೊಡ್ ಕೊಡ್ತು ಕೊಡ್ತಗೊಳ್ಳೋದಿರ್ತದ.
ಖಂಡಿತ ಇದೆ ಸರ್. ಆ್ಯಕ್ಚುಲಿ ಆ್ಯಕ್ಚುಲಿ ನನ್ನ ಕನಸು ಸೊಗಸುನಲ್ಲಿ ಸಂಗೀತದ ಒಬ್ಬ ಇವರು ಗವಾಯಿ ಅಂತ ಅವನ ಅವನು ಈಶ್ವರ ಗವಾಯಿ ಅಂತ ಇಟ್ಬಿಟ್ಟು ಅವನು ಅಲ್ಲಿ ಮ ಒಂದು ಲಿಂಗಾಯತರ ಮಠ ಇರುತ್ತೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅವರು ಗದ್ದಿಗೆ ಆಗ ಆಗತ್ತೆ ಅವ್ರದ್ದು. ಅಲ್ಲಿ ಒಂದು ಇಲ್ಲಿ ಒಂದು ಹುಡುಗಿ ಇರ್ತಾರೆ ಇವ್ರ ಮನೆಯಲ್ಲಿ, ಒಂದು ಒಂದು ಫ್ಯಾಮಿಲಿ ಇರುತ್ತೆ. ಸೊ ಅವಳು ಅಲ್ಲಿ ಹೋಗಿ ಸಂಗೀತ ಹೇಳಿಸ್ಕೊತಾ ಇರ್ತಾಳೆ. ಸೊ ಅವಳಿಗೆ ಕ್ಯಾನ್ಸರ್ ಬರುತ್ತೆ, ಆಮೇಲೆ ಅವೆಲ್ಲ ಇದು ಸಂಗೀತನ ಪ್ರತಿಯೊಂದು ಇದರಲ್ಲೂ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ ಆ್ಯಕ್ಚುಲಿ. ಈವನ್ ಸೈ ಸೋಲ್ಸ್ ಆಫ್ ಸಮ್ಯಾರಿಟನ್ಸಲ್ಲೂ ಅವಳು ಮೇಯ್ನ್ ಕ್ಯಾರೆಕ್ಟರ್ ಇದೆ ಮ್ಯೂಸಿಷಿಯನ್ನು.
ಹ್ಞೂ ಹ್ಞೂ
ಸೊ ಸಂಗೀತ ಅಂದರೆ ಸಂಗೀತ, ಸಾಹಿತ್ಯ, ಚಿತ್ರಕಲೆ, ಆಮೇಲೆ ನೃತ್ಯ ಕಲೆ ಎಲ್ಲದೂ ಒಂದೇ.
ಹ್ಞೂ ಹೌದು,
ಸಾಹಿತ್ಯ ಅಂದ್ರೇನು? ಇದು ಬಿಲಾಂಗಿಂಗ್ ಅಂತಾನೆ.
ಸಹಿತ. ಹೌದು
ನಿಜವಾದ ಡಿಕ್ಷನರಿ ಮೀನಿಂಗ್ ಅಂದರೆ ಸಾಹಿತ್ಯಕ್ಕೆ ಬಿಲಾಂಗಿಂಗ್ ಟು you. ಹೌದು, ಸಾಹಿತ್ಯ ಅಂತ ಅದಕ್ಕೆ ಸಾಹಿತ್ಯ ಅದರಿಂದನೇ ಬಂದಿರೋದು.
ಸಹಿತವಾದದ್ದು. ಹ್ಞೂ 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 ಹ್ಞೂ
ಸೊ ಅದು ಯಾವುದು ಬೇರೆ ಬೇರೆ ಅಲ್ಲ, ಭಿನ್ನ ಅಲ್ಲ ಅಂತ ನನ್ನ ಇದು ಅನಿಸಿಕೆ.
ಬಟ್ ಅವು ಪ್ರೆಸೆಂಟೇಷನಲ್ಲಿ ಮಾತ್ರ ವ್ಯತ್ಯಾಸ ಅಷ್ಟೇ.
ಯಾಕೆಂದರೆ ವ್ಯತ್ಯಾಸ ಇರುತ್ತೆ. ಬಟ್ ಒಬ್ಬ ಸಾ ಒಂದು ಪುಸ್ತಕ ಓದಿ ಆನಂದ ಪಡೋನು ಸಂಗೀತ ಕೇಳಿ ಆನಂದ ಪಡಲೇಬೇಕು ಅವನು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಆನಂದ ಪಡೆದ್ರೆ ದುಃಖ ಪಡೋನು ಅಷ್ಟೇ.
ಹ್ಞೂ
ಇವಾಗ ಬೇಕಾದಷ್ಟು ರಾಗಗಳು, ಸಾವೇರಿ ಅವೆಲ್ಲ ರಾಗಗಳಿದೆಯಲ್ಲ, ಅದು ಭಾಳ ಕಣ್ಣಲ್ಲಿ ನೀರು ಬರ್ಸೋ ರಾಗಗಳಿದೆ ಆ್ಯಕ್ಚುಲಿ.
ಹೌದು. ಹ್ಞೂ ಹೌದು ಹೌದು.
ನಮ್ಮ ತಂದೆ ಹೇಳೋರು, ನಮ್ಮ ತಂದೆ ಅವಾಗ ಎಮ್ ಎಲ್ ವಸಂತಕುಮಾರಿ ಒಳ್ಳೆ ಬಾ ಬಾಯಲ್ಲಿ ಮುತ್ತು ಸುರಿಸ್ತಾಳೆ ಅವಳು ಅಂತಿರೋರು ಕಚೇರಿ ಕೇಳ್ತಾ ಇದ್ದಾಗ ಅವರು ಎಮ್ ಎಲ್ ವಿಗೆ.
ಹ್ಞೂ ಹಾಂ.
ಸೊ.